Hi friends, welcome to Mayu cooking ವಿಲೇಜ್ಗೆ ಸ್ವಾಗತ. ಇವತ್ತು ನಾನು ಎರಡು ರೀತಿಯಲ್ಲಿ ಜೋಳದ ರೊಟ್ಟಿ ಹೇಗೆ ಮಾಡೋದು ತೋರಿಸುತ್ತೇನೆ. ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಗ್ಯಾಸ್ ಮೇಲೆ ಮೊದಲು ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕಿಕೊಳ್ಳಿ. ನೀರು ಚೆನ್ನಾಗಿ ಕುದಿಸಿಕೊಳ್ಳಬೇಕು. ನೋಡಿ, ಈ ರೀತಿ ನೀರು ಚೆನ್ನಾಗಿ ಕುದಿಸಿಕೊಳ್ಳಿ. ನೀರು ಕುದಿಯುವ ತನಕ ಪರಾತಿಗೆ ಜೋಳದ ಹಿಟ್ಟನ್ನು ಹಾಕಿಕೊಳ್ಳಿ. ಆ ಜೋಳದ ಹಿಟ್ಟಿಗೆ ಕುದಿಯುತ್ತಿರುವ ನೀರನ್ನು ಹಾಕಿಕೊಳ್ಳಬೇಕು. ನೋಡಿ, ಒಂದು ಗ್ಲಾಸ್ ನೀರನ್ನು ಈ ಜೋಳದ ಹಿಟ್ಟಿಗೆ ಹಾಕಿಕೊಳ್ಳಿ. ನಿಮಗೆ ರೊಟ್ಟಿ ಸ್ವಲ್ಪ ಕಡಿಮೆ ಬೇಕಾದರೆ ನೀರು ಸ್ವಲ್ಪ ಕಡಿಮೆ ಇಟ್ಟುಕೊಂಡು ಕುದಿಸಿಕೊಳ್ಳಿ. ನಾನು ಇಲ್ಲಿ 20ರಿಂದ 25 ರೊಟ್ಟಿ ಮಾಡೋಕ್ಕೋಸ್ಕರ ನೀರು ಸ್ವಲ್ಪ ಜಾಸ್ತಿನೇ ತೆಗೆದುಕೊಂಡಿದ್ದೇನೆ. ನೋಡಿ, ಈ ರೀತಿ ನೀರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಹಿಟ್ಟು ಗರಂ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸ್ಪೂನ್ ಸಹಾಯದಿಂದನೇ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೋಡಿ, ಈ ರೀತಿ ಮಿಕ್ಸ್ ಆದ ನಂತರ ಸ್ವಲ್ಪ ಹಿಟ್ಟನ್ನು ಪಕ್ಕಕ್ಕಿಟ್ಟುಕೊಳ್ಳಿ. ನಿಮಗೆ ಒಂದೇ ಸಲ ಹಿಟ್ಟು ನಾದಿಕೊಳ್ಳಬೇಡಿ, ಏಕೆಂದರೆ ಒಂದೇ ಸಲ ಹಿಟ್ಟು ನಾದಿಕೊಂಡರೆ ರೊಟ್ಟಿ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಸ್ವಲ್ಪ ಸ್ವಲ್ಪ ಈ ಮಿಕ್ಸ್ ಮಾಡಿರುವ ಹಿಟ್ಟನ್ನು ತೆಗೆದುಕೊಂಡು ನಾದಿಕೊಂಡು ರೊಟ್ಟಿ ಮಾಡಿಕೊಳ್ಳಬೇಕು. ಆವಾಗ ತುಂಬಾ ಚೆನ್ನಾಗಿ ಸುಲಭವಾಗಿ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿ ಹಿಟ್ಟನ್ನು ತೆಗೆದು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ. ಇದು ಸ್ವಲ್ಪ ಗರಂ ಇರುವುದರಿಂದ ಸ್ವಲ್ಪ ನೋಡಿಕೊಂಡು ಕಲಸಿಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ತಣ್ಣೀರನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಳಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ನಾದಿಕೊಳ್ಳುತ್ತೇವೆ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತದೆ. ನಮ್ಮ ಹಳ್ಳಿ ಕಡೆ ಅಂತೂ ಬೆಳಗ್ಗೆ ರಾತ್ರಿ ಎರಡು ಟೈಮ್ ರೊಟ್ಟಿ ಮಾಡಿಕೊಂಡು ಊಟ ಮಾಡುತ್ತೇವೆ. ನೋಡಿ, ತುಂಬಾ ಸುಲಭವಾಗಿ ಮಾಡಿಕೊಳ್ಳಬಹುದು. ಹಿಟ್ಟು ಸ್ವಲ್ಪ ಚೆನ್ನಾಗಿ ನಾದಿಕೊಂಡರೆ ರೊಟ್ಟಿ ಮುರಿಯುವುದಿಲ್ಲ ಎಷ್ಟು. ನೋಡಿ, ಈ ರೀತಿ ಗಟ್ಟಿಯಾಗಿ ಹಿಟ್ಟು ನಾದಿಕೊಳ್ಳಿ. ಏಕೆಂದರೆ ಈ ಹಿಟ್ಟು ಚೆನ್ನಾಗಿ ನಾದಿಕೊಂಡರೆ ಎಲ್ಲರೂ ಮಾಡಿಕೊಳ್ಳಬಹುದು ಹಾಗೂ ತುಂಬಾ ಸುಲಭವಾಗಿ ಮಾಡಿಕೊಳ್ಳಬಹುದು. ಸ್ವಲ್ಪ ದಿನ ಇದೇ ರೀತಿ ಕಲಿತುಕೊಂಡರೆ ನಿಮಗೂ ತುಂಬ ಚೆನ್ನಾಗಿ ಬರುತ್ತದೆ. ಸ್ವಲ್ಪ ಕೈಗೆ ನೀರನ್ನು ಹಚ್ಚಿಕೊಂಡು ಚೆನ್ನಾಗಿ ನಾದಿಕೊಳ್ಳಿ. ಒಂದು ಸಣ್ಣ ಆಕಾರದಲ್ಲಿ ಹಿಟ್ಟನ್ನು ತೆಗೆದುಕೊಳ್ಳಿ. ನಾವು ಚಪಾತಿ ಮಾಡುತ್ತೀವಲ್ಲ ಅಷ್ಟು ತೆಗೆದುಕೊಂಡರೂ ನಡೆಯುತ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ. ಇದೇ ರೀತಿ ಗಟ್ಟಿಯಾಗಿ ಹಿಟ್ಟು ನಾದಿಕೊಳ್ಳಬೇಕು. ಸ್ವಲ್ಪ ಕೈಗೆ ನೀರನ್ನು ಹಚ್ಚಿಕೊಂಡು ಉಂಡೆಗಳನ್ನಾಗಿ ಮಾಡಿಕೊಳ್ಳಿ. ನೋಡಿ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಮಾಡಿಕೊಳ್ಳಿ.
ನೋಡಿ, ಈ ರೀತಿ ಸ್ವಲ್ಪ ಕೈಯಿಂದ ಮಾಡಿದ ನಂತರ ಸ್ವಲ್ಪ ಒಣ ಜೋಳದ ಹಿಟ್ಟನ್ನು ಹಾಕಿಕೊಳ್ಳಿ. ಆ ಹಿಟ್ಟಿನ ಮೇಲೆ ಸ್ವಲ್ಪ ಹಾಕಿಕೊಂಡು ಸ್ವಲ್ಪ ಕೈಯಿಂದ ಲಟ್ಟಿಸಿಕೊಳ್ಳಿ. ನಂತರ ಚಪಾತಿ ಮಾಡುವ ಬೆಲ್ಲಣಿಗೆಗೆ ಒಂದು ಕವರನ್ನು ಸುತ್ತಿ ಅದರಿಂದ ಮಾಡಿಕೊಳ್ಳಬಹುದು. ಚಪಾತಿ ಯಾವ ರೀತಿ ಮಾಡುತ್ತೇವಲ್ವ ಅದೇ ರೀತಿ ಮಾಡಿಕೊಳ್ಳಿ. ನೋಡಿ, ಎಷ್ಟು ಸುಲಭವಾಗಿ ಬರ್ತಾ ಇದೆ. ನೋಡಿ, ಇದೇ ರೀತಿ ನೀವು ಎಲ್ಲ ಹಿಟ್ಟಿನಿಂದನೂ ಮಾಡಿಕೊಳ್ಳಬಹುದು. ರೊಟ್ಟಿ ಅಂತೂ ಸ್ವಲ್ಪನೂ ಮುರಿಯುವುದಿಲ್ಲ. ಹಿಟ್ಟು ಚೆನ್ನಾಗಿ ನಾದಿಕೊಂಡರೆ ತುಂಬಾ ಸುಲಭವಾಗಿ ಈ ರೊಟ್ಟಿ ಮಾಡಿಕೊಳ್ಳಬಹುದು. ಒಂದು ಸಲ ಮಾಡಿಟ್ಟುಕೊಂಡರೆ 8 ದಿವಸಕ್ಕಿಂತನೂ ಮೇಲೆ ರೊಟ್ಟಿ ಹಾಳಾಗುವುದಿಲ್ಲ. ತಿಂಗಳಗಟ್ಟಲೆ ಇಟ್ಟುಕೊಳ್ಳುತ್ತಾರೆ. ನಮ್ಮ ಕಡೆ 8 ದಿವಸ ಇಟ್ಟುಕೊಂಡು ತಿನ್ನುವುದು. ನೋಡಿ, ಈ ರೀತಿ ಕಾದಿರುವ ತವಾ ಮೇಲೆ ರೊಟ್ಟಿ ಹಾಕಿಕೊಳ್ಳಿ. ನೋಡಿ, ರೊಟ್ಟಿ ಹಾಕಿದ ನಂತರ ಒಂದು ಬಟ್ಟೆಯಿಂದ ಆ ರೊಟ್ಟಿಯ ಮೇಲೆ ನೀರನ್ನು ಹಚ್ಚಿಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಸುಲಭವಾಗಿ ಮಾಡಿಕೊಳ್ಳಬಹುದು. ಈ ರೊಟ್ಟಿ ಅಂತೂ ಹಾಳಾಗುವುದಿಲ್ಲ. ನಾವು ದಿನಾಲೂ ಮಾಡೋದರಿಂದ ನಮಗೆ ಒಂದು ತಿಂಗಳು ಇಟ್ಟುಕೊಂಡು ತಿನ್ನುವ ಅವಶ್ಯಕತೆ ಇರುವುದಿಲ್ಲ. ಎಲ್ಲಾದರೂ ಹೊರಗಡೆ ಹೋಗುವಾಗ ಈ ರೀತಿ ಮಾಡಿಕೊಂಡು ಹೋಗಬಹುದು. ನೋಡಿ, ಈ ರೀತಿ ಕಾಟನ್ ಬಟ್ಟೆಯಿಂದ ಒತ್ತಿಕೊಂಡು ರೊಟ್ಟಿ ಬೇಯಿಸಿಕೊಳ್ಳಿ. ನಿಮಗೆ ಕ್ರಿಸ್ಪಿ ಬೇಕಾದರೆ ಕ್ರಿಸ್ಪಿ ಮಾಡಿಕೊಳ್ಳಿ, ಸ್ವಲ್ಪ ಸಾಫ್ಟಾಗಿ ಬೇಕಾದರೆ ಸಾಫ್ಟಾಗಿಯೂ ತೆಗೆದುಕೊಳ್ಳಬಹುದು. ಬೇಗನೆ ತೆಗೆದುಕೊಂಡರೆ ಸಾಫ್ಟಾಗಿರುತ್ತದೆ, ಸ್ವಲ್ಪ ಲೇಟಾಗಿ ಬೇಯಿಸಿಕೊಂಡರೆ ಕ್ರಿಸ್ಪಿಯಾಗಿ ಬರುತ್ತದೆ ಅಷ್ಟೇ. ನಮ್ಮ ಕಡೆ ಸ್ವಲ್ಪ ಸಾಫ್ಟಾಗಿಯೇ ರೊಟ್ಟಿ ಮಾಡಿಕೊಳ್ಳುವುದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ರೊಟ್ಟಿ ಉಬ್ಬಿ ಬರುತ್ತದೆ. ಈ ರೀತಿ ಬೇಯಿಸಿದ ನಂತರ ಇದನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಬೆಂದಿರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಬೆಂದ ನಂತರ ನಿಮಗೆ ಇನ್ನೊಂದು ರೀತಿಯಲ್ಲಿ ರೊಟ್ಟಿ ತೋರಿಸುತ್ತೇನೆ ನೋಡಿ. ಹಿಟ್ಟು ಚೆನ್ನಾಗಿ ನಾದಿಕೊಂಡಿದ್ದ ನಂತರ ಸ್ವಲ್ಪ ತೆಗೆದುಕೊಳ್ಳಿ. ಈ ರೊಟ್ಟಿ ದಿನಾಲೂ ನಮ್ಮ ಮನೆಯಲ್ಲಿ, ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ಇದೇ ರೀತಿ ಮಾಡಿಕೊಳ್ಳುವುದು. ಸ್ವಲ್ಪ ನೀರನ್ನು ಹಚ್ಚಿಕೊಂಡು ಸ್ವಲ್ಪ ಕೈಯಿಂದ ಒತ್ತಿಕೊಳ್ಳಿ. ಈ ರೀತಿ ಸ್ವಲ್ಪ ಆದ ನಂತರ ಒಣ ಹಿಟ್ಟನ್ನು ಹಾಕಿಕೊಂಡು ರೊಟ್ಟಿ ತಟ್ಟುಕೊಳ್ಳುವುದು. ನೋಡಿ, ಯಾವ ರೀತಿ ಬರ್ತಾ ಇದೆ. ನಾವು ಬೆಲ್ಲಣಿಗೆಯಿಂದ ರೊಟ್ಟಿ ಮಾಡುವುದಿಲ್ಲ, ಕೈಯಿಂದನೇ ತಟ್ಟಿ ರೊಟ್ಟಿ ಮಾಡುವುದು. ತುಂಬಾ ಸುಲಭವಾಗಿ ಮಾಡಿಕೊಳ್ಳಬಹುದು. ಒಣ ಹಿಟ್ಟನ್ನು ಹಾಕಿಕೊಂಡು ತಟ್ಟಿಕೊಳ್ಳಿ. ಎರಡೂ ಕೈಯಿಂದ ಸ್ವಲ್ಪ ಹುಷಾರಾಗಿ ಲಟ್ಟಿಸಿದರೆ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತದೆ. ನಮ್ಮ ಹಳ್ಳಿ ಕಡೆ ಅಂತೂ ಎಲ್ಲರೂ ಇದೇ ರೀತಿ ಮಾಡಿಕೊಳ್ಳುವುದು. ನಾನು ನಿಮಗೆ ತೋರಿಸೋಕ್ಕೋಸ್ಕರ ಬೆಲ್ಲಣಿಗೆಗೆ ಕವರ್ ಹಚ್ಚಿ ತೋರಿಸಿದ್ದು. ನಿಮಗೆ ಈ ರೀತಿ ಬರ್ತಾ ಇಲ್ಲವೆಂದರೆ ಆ ರೀತಿ ಮಾಡಿಕೊಳ್ಳಿ. ನೋಡಿ, ಈ ರೀತಿ ಕೈ ಮೇಲೆ ಹಾಕಿಕೊಂಡು ಸ್ವಲ್ಪ ನಿಧಾನವಾಗಿ ತವಾ ಮೇಲೆ ಹಾಕಿಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡರೆ ರೊಟ್ಟಿಯ ಮೇಲೆ ಗುಳ್ಳೆ ಬರುವುದಿಲ್ಲ. ಸ್ವಲ್ಪ ಮೇಲಿಂದ ಹಾಕಿದರೆ ಗುಳ್ಳೆ ಬರುವ ಅವಶ್ಯಕತೆ ಇರುತ್ತದೆ. ನೋಡಿ, ರೊಟ್ಟಿಗೆ ಸ್ವಲ್ಪ ನೀರನ್ನು ಹಚ್ಚಿಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಳ್ಳಿಯ ಯಾವುದಾದ್ರೂ ರೆಸಿಪಿ ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ, ನಾನು ಹೇಳುತ್ತೇನೆ. ವೆಜ್ ರೆಸಿಪಿ ಆದರೆ ನಾನು ಹೇಳಿಕೊಡುತ್ತೇನೆ. ನೋಡಿ, ಈ ರೀತಿ ಬೇಯಿಸಿಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ ಹಾಗೂ ಎಷ್ಟು ತೆಳುವಾಗಿ ಬಂದಿದೆ. ಇದೇ ರೀತಿ ತೆಳುವಾಗಿ ಲಟ್ಟಿಸಿಕೊಳ್ಳಬಹುದು. ಈ ರೀತಿ ಮಾಡಿಕೊಂಡು ಎಲ್ಲಾದರೂ ಹೊರಗಡೆ ಹೋಗುವ ಮಾಡಿಕೊಂಡು ಹೋಗಿ. ಈ ರೊಟ್ಟಿ ಬೇಗನೆ ಹಾಳಾಗುವುದಿಲ್ಲ. ಇದರ ಜೊತೆ ಗಟ್ಟಿ ಮೊಸರು, ಶೇಂಗಾ ಚಟ್ನಿ, ಬದನೆಕಾಯಿ ಪಲ್ಯ ಅಂತಿಲ್ಲ, ತರಕಾರಿ, ಬೇಳೆ, ಗಟ್ಟಿಬ್ಯಾಳಿ, ಜುನಕ ಏನಾದರೂ ಸರಿ ಎಲ್ಲದರ ಜೊತೆನೂ ತುಂಬಾ ಚೆನ್ನಾಗಿ ಇರುತ್ತದೆ. ಗಟ್ಟಿ ಮೊಸರಿನ ಜೊತೆ ಅಂತೂ ತುಂಬಾ tasty. Thank you for watching.